Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಈ ವರ್ಷ ಪೂರ್ವ ಮುಂಗಾರು ಚಾಲುವಾಗಿದ್ದರಿಂದ ಮಳೆ ಚೆನ್ನಾಗಿ ಎಲ್ಲ ರಾಜ್ಯದಾದ್ಯಂತ ಮಳೆ ಚೆನ್ನಾಗಿ ಆಗ್ತಿರೋದ್ರಿಂದ ಸುಮಾರು TMC ನೀರು ತುಂಗಭದ್ರಾ ಡ್ಯಾಮ್ಗೆ ಹರಿದು ಬರುತ್ತಿದೆ. ಮೂರು ರಾಜ್ಯದ ರೈತರಿಗೆ ಮೊಗದಲ್ಲಿ ಖುಷಿಯಾಗಿದೆ. ಈಗ ಕೃಷಿ ಚಟುವಟಿಕೆ ಚಾಲುವಾಗಿದೆ. ಯಾವುದೇ ಕಾರಣಕ್ಕೂ ಬೀಜ, ಗೊಬ್ಬರ, ಔಷಧ ಇವು ಸಿಗ ಹಾಗೆ ನೋಡ್ಕೋಬೇಕಂತೇಳಿ ನಾವು ಕೃಷಿ ಮಂತ್ರಿ ಮತ್ತು ಮುಖ್ಯಮಂತ್ರಿಗಳಲ್ಲಿ ನಾವು ವಿನಂತಿ ಮಾಡಿಸ್ಕೊಳ್ತೇವೆ.
ಕೊರತೆ ಕೊರತೆ ಕೊರತೆ
ಈ ವರ್ಷ ಮಳೆ ಚೆನ್ನಾಗಿ ಆಗ್ತಿರೋದ್ರಿಂದ ರೈತರು ತುಂಬಾ ಖುಷಿಯಾಗಿದ್ದಾರೆ.
ಒಳ್ಳೆ ಬೆಳೆ, ಒಳ್ಳೆ ಬೆಳೆ.
ಡ್ಯಾಮಿಗೆ ಚೆನ್ನಾಗಿ ನೀರು ಬರ್ತಿದೆ. ಹೀಗಾಗಿ ಎಲ್ಲ ರೈತರ ಮೊಗದಲ್ಲಿ ಸಂತೋಷ ಕಾಣ್ತಿದೆ. ಇವಾಗ ಬೀಜ ಲಾಸ್ಟ್ ಇಯರ್ ಸ್ವಲ್ಪ ತೊಂದರೆ ಆಗಿತ್ತು. ಈ ಸಲ ತೊಂದರೆ ಆಗದಂಗೆ ಎಲ್ಲ ಕರ್ನಾಟಕ ರಾಜ್ಯಾದ್ಯಂತ ಸಿಗುವಂತೆ ನೋಡಿಕೊಳ್ಬೇಕಂತೇಳಿ ನಾವು ಕೃಷಿ ಮಂತ್ರಿಗಳಲ್ಲಿ ವಿನಂತಿಸುತ್ತೇವೆ.
ಜಿಲ್ಲಾಡಳಿತ, ಜಿಲ್ಲಾಡಳಿತ.
ಈಗ ಮುಂಗಾರು ಮಳೆ ಶುರುವಾಯ್ತು ಇವಾಗ. ಸೊ ಎಲ್ಲ ಚಲೋ ಮಳೆ ಬರ್ತೈತೆ, ಎಲ್ಲ ಬಿತ್ತಕ ರೈತರಿಗೆ ಎಲ್ಲ ಅನುಕೂಲ ಐತೆ. ಆಮೇಲೆ ಡ್ಯಾಮಿಗೆ ಕೂಡ ನೀರು ಅವೆಲ್ಲ 12 TMC ನೀರು ಬಂದವಲ್ಲಿ ಇವಾಗ ಡ್ಯಾಮಿಗೆ. ಇವಾಗ ಡ್ಯಾಮ್ ಕೂಡ ತುಂಬ ಬರ್ತೈತೆ. ಇವೆಲ್ಲ ರೈತರಿಗೆ ಎಲ್ಲ ಇವೆಲ್ಲ ರೈತರಿಗೆ ಭಾರಿ ಖುಷಿ ಐತೆ. ಎಲ್ಲ ಬೀಜಗಳು, ಗೊಬ್ಬರಗಳು ಎಲ್ಲ ಏನೈತೆ ಅವರೆಲ್ಲ ಒಳ್ಳೆ ಕೊಡ್ಬೇಕಂತ ರೈತರಿಗೆ ಅನ್ಯಾಯ ಅಲ್ಲಂಗ ಒಳ್ಳೆ ಕೊಡ್ಬೇಕು ರೈತರಿಗೆ. ಅವು ಮತ್ತೆ ಬೀಜಗಳು ಕೊಟ್ಟು ಆಮೇಲೆ ಅವೆಲ್ಲ ನಾಟ್ಲಿದ್ರೆ ತೊಂದರೆ ಆಗ್ತದೆ ರೈತರಿಗೆ. ಅದಕ್ಕಾಗಿ ಔಷಧ ಅಂಗಡಿಯವ್ರು ಏನದಾವ ಒರಿಜಿನಲ್ ಬೀಜ ಕೊಡ್ಬೇಕು ರೈತರಿಗೆ. ಆಮೇಲೆ ರೈತರು ಏನೈತೆ ಅವ್ರ ತಗ ಔಷಧ ಅಂಗಡಿ ಇರ್ತಾಗ ಅವ್ರ ತಗ ಬೀಜ ಇದು ಬಿಲ್ ಹಾಕ್ಸ್ಕೊಂಡು ಹೋಗ್ಬೇಕು ಹಂಗೆ ರೈತರೆಲ್ಲ. ಯಾಕಂದ್ರೆ ರೈತರು ಬಿಲ್ ಹಾಕ್ಸ್ಕೊಂಡು ಹೋದ್ರೆ ಅವ್ರು ನಾಳೆ ಕೇಳ್ಬೋದು ಅವ್ರ ಅಂಗಡಿಯವ್ರನ್ನ ಹೋಗಿ. ಬಿಲ್ ಇಲ್ಲಪ್ಪ ಅಂದ್ರೆ ಏನು ಕೇಳಕ್ ಬರಕಿಲ್ಲ, ಅವ್ರ ಅಂಗಡಿಯವ್ರು ಏನು ಕೊಡಕಿಲ್ಲ, ನಮಗೆ ಬೀಜ ಅಲ್ಲ ಅಂತ ಹೇಳ್ತಾರೆ ಅವರು. ಅದಕ್ಕಾಗಿ ಎಲ್ಲ ರೈತರಿಗೆ ವಿನಂತಿ ಏನಪ್ಪ ಅಂದ್ರೆ, ನೀವೆಲ್ಲ ರೈತರು ಗೊಬ್ಬರ ಅಂಗಡಿ ಔಷಧ ಅಂಗಡಿ ಏನು ತಗೊಂಡ್ರೆ ಅವ್ರದ್ದು ಕಂಪಲ್ಸರಿಗೆ ಬಿಲ್ ಹಾಕ್ಸ್ಕೊಂಡು ಹೋಗ್ಲೇಬೇಕು ನೀವು. ಹಂಗೆ ಹೋಗ್ಬಾರ್ದು. ಬಿಲ್ ಹಾಕ್ಸ್ಕೊಂಡು ಹೋದ್ರೆ ಎಲ್ಲ ಅನುಕೂಲ ಆಗ್ತದೆ, ಎಲ್ಲ ರೈತರಿಗೆ ಭಾರಿ ಅನುಕೂಲ ಐತೆ ಎಲ್ಲರಿಗೆ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.